ಮತ್ತೊಂದು ಕಡೆ ಟಿಬಿ ಡ್ಯಾಂನ ಗೇಟ್ ಮುರಿದು ಅಪಾರ ಪ್ರಮಾಣದ ನೀರು ಸಮುದ್ರದ ಪಾಲಾಗ್ತಾ ಇದೆ. ಹೀಗಾಗಿ ಭೋರ್ಗರೆಯೋ ನೀರಿನಲ್ಲೇ ಇಳಿದು ಗೇಟ್ ಅಳವಡಿಸೋದಕ್ಕೆ ತಜ್ಞರು ಪ್ರಯತ್ನ ಪಡ್ತಿದ್ದಾರೆ. ಸಿಎಂ ಕೂಡ ಇವತ್ತು ಡ್ಯಾಂಗೆ ಭೇಟಿ ಕೊಟ್ಟು ಪರಿಸ್ಥಿತಿಯನ್ನ ಅವಲೋಕಿಸಿದ್ದಾರೆ. ಅಷ್ಟಕ್ಕೂ ಟಿಬಿ ಡ್ಯಾಂನಲ್ಲಿ ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ಸಿದ್ಧತೆ ಹೇಗಿದೆ, ಏನೇನು ಪ್ಲಾನ್ಗಳು ಸದ್ಯ ಈಗ ಈ ಆಪರೇಷನ್ಗೆ ಸಂಬಂಧಪಟ್ಟ ಹಾಗೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
3 ದಿನದಿಂದ ಹೆಚ್ಚು ಕಡಿಮೆ 21 TMC ನೀರು ಸಮುದ್ರ ಪಾಲಾಗಿದೆ. ಮುರಿದು ಹೋದ ಗೇಟ್ನಿಂದಲೇ 35,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹರಿದು ಹೋಗ್ತಿದೆ. ಹೀಗಾಗಿ ತುಂಗಭದ್ರೆಯ ಒಡಲು ಕಾಪಾಡಲು ತಜ್ಞರು ಮುಂದಾಗಿದ್ದಾರೆ. ಕಟ್ಟಾಗಿರೋ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಸಲು ಬ್ಲೂ ಪ್ರಿಂಟ್ ಹಾಕಿದ್ದಾರೆ. ಸಮುದ್ರ ಪಾಲಾಯಿತು ತುಂಗಭದ್ರೆಯ 21 TMC ನೀರು. ಭೋರ್ಗರೆಯೋ ನೀರಿನಲ್ಲೇ ಗೇಟ್ ಅಳವಡಿಸೋ ಪ್ಲಾನ್. ತುಂಗಭದ್ರಾ ಕಲ್ಯಾಣ ಕರ್ನಾಟಕ ಜನರಿಗೆ ಅಮೃತ ನೀಡುವ ಜಲಾಶಯ. ಗೇಟ್ ಮುರಿದೋಗಿದೆ ಅಂತ ಸುಮ್ಮನೆ ಕೂತ್ರೆ ಆಗಲ್ಲ. ಹೀಗಾಗಿ ಹರಿಯುವ ನೀರಿಗೆ ತಾತ್ಕಾಲಿಕ ಬ್ರೇಕ್ ಹಾಕಲು ಟಿಬಿ ಡ್ಯಾಂ ಅಧಿಕಾರಿಗಳು, ತಂತ್ರಜ್ಞರು, ಡ್ಯಾಂ ಸುರಕ್ಷತಾ ತಜ್ಞರು ಜಲಾಶಯದ ಬಳಿ ಠಿಕಾಣಿ ಹೂಡಿದ್ದಾರೆ. ಇದಕ್ಕಾಗಿ ತಾತ್ಕಾಲಿಕ ಗೇಟ್ ರೆಡಿ ಮಾಡಿದ್ದು 2 ಕ್ರೇನ್ಗಳ ಮೂಲಕ ಗೇಟ್ ಅಳವಡಿಕೆ ಕಾರ್ಯ ನಡೆಯಲಿದೆ. ಮುಂಜಾಗ್ರತವಾಗಿ NDRF, SDRF ತಂಡವು ಡ್ಯಾಂ ಬಳಿ ಮೊಕ್ಕಾಂ ಹೂಡಿದೆ. ಗೇಟ್ ಅಳವಡಿಕೆ ಪ್ಲಾನ್ 1ರ ಪ್ರಕಾರ 60 ಅಡಿ ಉದ್ದದ ಗೇಟನ್ನ 12 ಪ್ಲೇಟ್ ಮಾಡಲಾಗಿದೆ. ಭೋರ್ಗರೆಯೋ ನೀರಿನಲ್ಲೇ 5 ಪ್ಲೇಟ್ ಇಳಿಸಲಾಗುತ್ತೆ. ಆಪರೇಷನ್ ಸಕ್ಸಸ್ ಆದ್ರೆ ಉಳಿದ ಪ್ಲೇಟ್ ಅಳವಡಿಕೆ ಮಾಡಲಾಗುತ್ತೆ. ಆ ಮೂಲಕ ಡ್ಯಾಂನಲ್ಲಿ ನೀರು ಇರುವಾಗಲೇ ಕಂಟ್ರೋಲ್ ಮಾಡಲಾಗುತ್ತೆ. ಒಂದು ವೇಳೆ ನೀರಿನ ಫೋರ್ಸ್ಗೆ ಪ್ಲೇಟ್ಗಳು ಕೊಚ್ಚಿ ಹೋದ್ರೆ ಪ್ಲಾನ್ 1 ಆಪರೇಷನ್ ಬಂದಾಗಲಿದೆ. ಒಂದು ವೇಳೆ ಆಪರೇಷನ್ ಪ್ಲಾನ್ 1 ಫೇಲ್ ಆದ್ರೆ ಎರಡನೇ ಪ್ಲಾನ್ ಜಾರಿಗೆ ತಜ್ಞರು ಮುಂದಾಗಲಿದ್ದಾರೆ. ಗೇಟ್ ಅಳವಡಿಕೆ ಪ್ಲಾನ್ 2ರ ಪ್ರಕಾರ ಡ್ಯಾಂನಲ್ಲಿನ 65 TMC ನೀರು ಖಾಲಿ ಮಾಡೋದಾಗಿದೆ. ಡ್ಯಾಂನ ನೀರು 40 TMCಗೆ ಇಳಿಸಲಾಗುತ್ತೆ. ನೀರಿನ ಫೋರ್ಸ್ ಸಂಪೂರ್ಣ ನಿಲ್ಲುತ್ತಿದ್ದಂತೆ ಆಪರೇಷನ್ ಆರಂಭ ಆಗುತ್ತೆ. ಆಗ ಶಾಶ್ವತವಾಗಿ ಕ್ರಸ್ಟ್ ಗೇಟ್ ಅಳವಡಿಸ್ತಾರೆ. ವಿಷಯ ಅಂದ್ರೆ ಎರಡನೇ ಆಪರೇಷನ್ ಆರಂಭ ಮಾಡಬೇಕು ಅಂದ್ರೆ ಇನ್ನು 3 ದಿನ ಕಾಯಲೇಬೇಕು. ಅಷ್ಟಕ್ಕೂ ಗೇಟ್ಗಳು ಹೇಗೆ ವರ್ಕ್ ಮಾಡ್ತವೆ ಅನ್ನೋ ಬಗ್ಗೆ ಪ್ರತ್ಯಕ್ಷ ವರದಿ ತೋರಿಸ್ತೀವಿ ನೋಡಿ.
ಈ ಚೈನ್ಗಳ ಮುಖಾಂತರವೇ ಅವುಗಳನ್ನ ಗೇಟ್ಗಳನ್ನ ಮೇಲಕ್ಕೆ ಎತ್ತುವುದು ಮತ್ತು ಕೆಳಗೆ ಸರಿಸುವುದು ಸೇರಿದಂತೆ ಪ್ರತಿಯೊಂದು ಕೆಲಸಗಳನ್ನ ಈ ಚೈನ್ಗಳ ಮುಖಾಂತರವೇ ಮಾಡುವಂಥದ್ದು. ಈ ಚೈನ್ ಕಟ್ಟಾಗಿದ್ದರಿಂದಲೇ ಇದೀಗ 19ನೇ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂಥದ್ದು.
ಗೇಟ್ಗಳು ಎಕ್ಸ್ಪೈರಿ, ತುಂಗಭದ್ರಾ ಅಭದ್ರ.
ಡ್ಯಾಂ ನಿರ್ಮಾಣ ಆಗಿ 45 ವರ್ಷಗಳಿಗೆ ಗೇಟ್ಗಳನ್ನು ಬದಲಾಯಿಸಬೇಕು. ಆದರೆ 70 ವರ್ಷ ಆದರೂ ಗೇಟ್ ಬದಲಾಯಿಸಿಲ್ಲ. ಎಲ್ಲಾ ಗೇಟ್ಗಳು ಎಕ್ಸ್ಪೈರಿ ಆಗಿವೆ ಅಂತ ಡ್ಯಾಂ ಸುರಕ್ಷತಾ ತಜ್ಞ ಕನ್ನಯ್ಯ ನಾಯ್ಡು ಕಳವಳ ವ್ಯಕ್ತಪಡಿಸಿದ್ದಾರೆ.
45 ವರ್ಷ ಇದು ಲೈಫು. ಗೌರ್ಮೆಂಟ್ ಇಂಡಿಯಾ ಪ್ರಕಾರ 70 ಇಯರ್ಸ್ ನಮಗೆ ಇದೆ. ನಮ್ಮ ಬಾಡಿನಲ್ಲಿ ಯಾಕೆ ಡೆವಲಪ್ ಆಗ್ತದೆ, ಅದ್ರಲ್ಲಿ ಇದೇ ಮಾಡಿರ್ತದೆ. ನಾವು ಮಾತಾಡ್ತಿರೋದು ಮಾತಾಡಲ್ಲ.
4ರಿಂದ 5 ದಿನದಲ್ಲಿ ರಿಪೇರಿ ಆಗುತ್ತೆ, ಆತಂಕ ಬೇಡವೆಂದ ಸಿಎಂ. ಡ್ಯಾಂಗೆ ಗೇಟ್ ಅಳವಡಿಸಲು ಸಿದ್ಧತೆ ನಡೆದಿದೆ. ನೀರು ಉಳಿಸಲು ನಡೀತಿರೋ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯಲು ಸಿಎಂ ಸಿದ್ದರಾಮಯ್ಯ ಡ್ಯಾಂಗೆ ಭೇಟಿ ನೀಡಿದ್ರು. ಮುರಿದು ಹೋದ ಗೇಟ್ ವೀಕ್ಷಿಸಿದ್ರು. ಬಳಿಕ ಮಾತನಾಡಿದ ಸಿಎಂ, 3-4 ದಿನದಲ್ಲಿ ರಿಪೇರಿ ಮಾಡ್ತೇವೆ, ರೈತರ ಬೆಳೆಗೆ ಯಾವುದೇ ತೊಂದರೆ ಇಲ್ಲ ಅಂದ್ರು.
ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ. 3 ಡೇಸ್ನಲ್ಲೇ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಾನು 4-5 ದಿನ ಆಗ್ಬೋದು, ಒಂದಿನ ಆ ಕಡೆ ಈ ಕಡೆ. ರೈತರಿಗೆ ಏನೂ ತೊಂದರೆ ಆಗಲ್ಲ. ಈಗ ಬೆಳೆ ಹಾಕಿದಾರಲ್ಲ, ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆಯಲ್ಲ, ಅದಕ್ಕೇನು ತೊಂದರೆ ಆಗಲ್ಲ. ರೈತರು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ.
ಸಿಎಂ ಏನೋ ಭರವಸೆ ನೀಡಿದ್ರೂ ರೈತರಿಗಂತೂ ಆತಂಕವಿದೆ. ಕರ್ನಾಟಕ, ಆಂಧ್ರ, ತೆಲಂಗಾಣದ 12 ಲಕ್ಷ ಎಕರೆಯಲ್ಲಿ ಬಿತ್ತನೆ ಕಾರ್ಯ ಜೋರಾಗಿರೋ ಹೊತ್ತಲ್ಲೇ ಗೇಟ್ ಮುರಿದಿರೋದು ಭೀತಿ ಹುಟ್ಟಿಸಿದೆ. ನೀರು ಸಿಗುತ್ತೋ ಇಲ್ವೋ ಅಂತ ರೈತರು ಕಂಗಾಲಾಗಿದ್ದಾರೆ.
ರೈತರು ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಭಾಳ ಮುಖ್ಯವಾಗಿ ಅಲ್ಲಿ ವಾಣಿಜ್ಯ ಬೆಳೆಗಳನ್ನು ಬೆಳೀತಕ್ಕಂಥ ಏರಿಯಾ ಭಾಳ ಇರ್ತಕ್ಕಂಥದ್ದು. ಒಂದು ಹತ್ತಿ, ಒಂದು ಮೆಣಸಿನಕಾಯಿ, ಮುಖ್ಯ ಬೆಳೆಗಳನ್ನು ಬೆಳೀತಕ್ಕಂಥ ರೈತರಿಗೆ ಇವತ್ತು ಎರಡನೇ ಬೆಳೆಗೆ ನೀರಿಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೋದ್ರಿಂದ ಸರ್ಕಾರ ಪ್ರತಿ ಎಕರೆಗೆ 50,000 ರೂಪಾಯಿ ನಷ್ಟ ಪರಿಹಾರವನ್ನು ಕಟ್ಟಿಕೊಡ್ಬೇಕಂತಕ್ಕಂಥದ್ದು ನಮ್ದು ಆಲ್ ಇಂಡಿಯಾ ಕಿಸಾನ್ ಸಭಾ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಇದರ ಮಧ್ಯೆ ಡ್ಯಾಂ ನಿರ್ವಹಣೆ ಅನುಮಾನ ವ್ಯಕ್ತಪಡಿಸಿರುವ ಕೇಂದ್ರ ಸಚಿವ HD Kumaraswamy ತನಿಖೆಗೆ ಆಗ್ರಹಿಸಿದ್ದಾರೆ. ತರಾತುರಿಯಲ್ಲಿ ಏನೋ ಮಾಡಲು ಅನಾಹುತ ಆಗೋದು ಬೇಡ ಎಂದಿದ್ದಾರೆ. ಇನ್ನು ಜಲಸಂಪನ್ಮೂಲ ಸಚಿವರು ಬರೀ ಸಂಪನ್ಮೂಲದ ಬಗ್ಗೆಯೇ ಹೆಚ್ಚು ತಲೆ ಕೆಡಿಸಿಕೊಂಡಂತೆ ಕಾಣ್ತಿದೆ ಅಂತ BY Vijayendra ಕುಟುಕಿದ್ದಾರೆ. ವಿಪಕ್ಷ ನಾಯಕರ ಈ ಮಾತಿಗೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ತನಿಖೆ ಆದೇಶ ಮಾಡಲೇಬೇಕು ಇದನ್ನು. ಯಾತಕ್ಕೆ ಈ ಥರ ಆಯಿತು? ಈಗ ಮೊದಲು ರಿಪೇರಿನ ಎಷ್ಟು ಬೇಗ ರಿಪೇರಿ ಮಾಡೋದನ್ನು ತರಾತುರಿಲಿ ಏನೋ ಮಾಡೋಕ್ಕೋಗಿ ಮತ್ತಿನ್ನೇನೋ ಡ್ಯಾಮೇಜ್ ಮಾಡ್ಕೋಬೇಡಿ.
ನಾನು ಅಲ್ಲಿ ನೇರವಾಗಿ ಹೇಳಿದ್ದೇನೆ, ಇವತ್ತು ಕಳೆದ ಒಂದು ವರ್ಷದಿಂದ ಅಲ್ಲಿ ಚೀಫ್ ಇಂಜಿನಿಯರ್ ಅಪಾಯಿಂಟ್ ಆಗಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಸರ್ಕಾರ ಆಡಳಿತ ನಡೆಸ್ತಾ ಇದೆ ರಾಜ್ಯದಲ್ಲಿ? ನಿನ್ನೆನೂ ಕೂಡ ನಾನು ಹೇಳಿದ್ದೇನೆ, ಎಲ್ಲೋ ಒಂದು ಕಡೆ ಜಲ ಸಂಪನ್ಮೂಲ ಸಚಿವರು ಇವತ್ತು ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ತಲೆ ಕೆಡಿಸ್ಕೊಂಡಂಗೆ ಕಾಣ್ತಾರೆ. ಜಲದ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ, ರೈತರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ.
ನೋಡಿ, BJPಯವರು ಇಂಥ ವಿಚಾರದಲ್ಲಿ ರಾಜಕೀಯ ಅವರು ಬೆರೆಸಬಾರ್ದು, ನಂಬರ್ 1. ಯಾಕಂದರೆ ಯಾರು ಕೂಡ ಒಂದು ಅಣೆಕಟ್ಟಿನ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡೋದಾಗಲಿ, ಕಳಪೆ ಕಾಮಗಾರಿ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವರ ಅವಧಿನಲ್ಲಿ ಎಷ್ಟು ಡ್ಯಾಮ್ಗಳಿಗೆ ಸ್ಟ್ರೆಂತ್ ಟೆಸ್ಟ್ ಅನಾಲಿಸಿಸ್ ಮಾಡಿಸಿದಾರೆ ಕೊಟ್ಬಿಡ್ಲಿ ವರದಿ. ಹೌದು, ಏನಾದರೂ ಮಾಡಿದರು, ಅದು ಆ ರಿಪೋರ್ಟ್ ಇತ್ತು, ಆ ರಿಪೋರ್ಟನ್ನು ನಿರ್ಲಕ್ಷ್ಯ ಮಾಡಿದರೆ you can blame us.
ಅದೇನೇ ಇರಲಿ, ನಾಳೆ ಬೆಳಗ್ಗೆಯಿಂದ ತಾತ್ಕಾಲಿಕ ಗೇಟ್ ಅಳವಡಿಕೆ ಕಾರ್ಯ ಶುರುವಾಗಲಿದ್ದು, ಭಾನುವಾರದ ವೇಳೆಗೆ ಗೇಟ್ ಅಳವಡಿಕೆ ಮುಗಿಯಬಹುದು. ತಜ್ಞರ ತಾತ್ಕಾಲಿಕ ಪ್ರಯತ್ನ ಸಕ್ಸಸ್ ಆಗಲು ಕನಿಷ್ಠ 3 ದಿನ ಕಾಯಲೇಬೇಕು. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರಿ ಜೊತೆ ಸಂಜಯ್, TV9 Koppal.